ಇದು ಯಾವುದು? CVC words. CVC words ನಿಮಗೆ ಓದ್ಲಿಕ್ಕೆ ಗೊತ್ತಿರಬೇಕು. ಈಗ ನಿಮಗೆ JAPET pet ಓದೋದು ಗೊತ್ತಿರಬೇಕು. ಅಂದರೆ PET ಓದಬಾರ್ದು. ಪ ಎಟ್ ಪೆಟ್, ಆಮೇಲೆ ಕ್ಯಾಟ್, ಕ ಆಟ್ ಕ್ಯಾಟ್, ಜ ಆಗ್ ಜಾಗ್, ಟ ಆಮ್ ಟಾಮ್, ಡೌನ್ ಎಲ್ಲ ಡೌನ್ ಡೌನ್ CVC ಇದರಲ್ಲಿದೆ ತಾನೆ? ಯಾವುದ್ರಲ್ಲಿ? ಸೈಟ್ ವರ್ಡ್ಸಲ್ಲಿ. ಬ ಎಟ್ ಬೆಡ್,
ಬಟ್ ಈ ಮೆಥಡ್ ಇಂದ ನಮಗೆ ಓದೋಕ್ಕೊಂದು ಐಡಿಯಾ ಸಿಕ್ತು.
ಕ ಅಬ್ಸ್ ಕಬ್ಸ್. ಅದನ್ನೇ ನಾನು ಹೇಳೋದು. ಈಗ ನಿಮಗೆ ಬೇಸಿಕ್ ಲೆವೆಲಲ್ಲಿ ಈಗ ಸಣ್ಣ ಸಣ್ಣ ಸೆಂಟೆನ್ಸಸ್ ಅನ್ನು ಓದ್ಬಿಡ್ಬೋದು. ಈಗ ಆಮೇಲೆ ಆಮೇಲೆ ಕಾಂಪ್ಲಿಕೇಟೆಡ್ ಆಗುತ್ತೆ. ಬಟ್ ನೀವು ಈ ಬೇಸಿಕ್ ಸಣ್ಣ ಇದನ್ನ ಅರ್ಥ ಮಾಡ್ಕೊಂಡು ನಿಮಗೆ ಅರ್ಥ ಆಯಿತು ಅಂತ ಹೇಳಿದ್ರೆ ಮುಂದೆ ಹೋಗ್ತಾ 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 ಏನಾಗುತ್ತೆ ಅಂದರೆ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಬರುತ್ತೆ. ನಿಮಗೆ 100% ಬೇಕು ಅಂತ ಹೇಳಿದಾಗ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಬರುತ್ತೆ. ಅವಾಗ ಏನಿದು ಹಿಂಗಿದೆಯಲ್ಲ, ಇದನ್ನೆಲ್ಲ ನೆನ್ಪಿಟ್ಕೋಬೇಕಾ ಏನು ಅಂತೆಲ್ಲ ತಲೆ ಕೆರ್ಕೋತಾರೆ. ಬರ್ತಾ ಬರ್ತಾ ನೀವು ಆ ನಾಲ್ಕನೇ ತಿಂಗಳು, ಐದನೇ ತಿಂಗಳಲ್ಲಿ, ಅಲ್ಲ ಮೂರನೇ ತಿಂಗಳಲ್ಲಿ, ಮೂರು ನಾಲ್ಕರಲ್ಲಿ ಫೋನೋಗ್ರಾಮ್ಸ್ ಅಂತ ಸ್ಟಾರ್ಟ್ ಆಗುತ್ತೆ. ಬಟ್ ಅದಕ್ಕೆ ಅಲ್ಲಿ ಹೋಗೋದಕ್ಕಿಂತ ಮುಂಚೆ ನಾವು ಇದು ಕ್ಲಿಯರ್ ಮಾಡ್ಕೊಂಡ್ಬಿಟ್ರೆ ನಮಗೆ ಸೈಟ್ ವರ್ಡ್ಸು ನಿಮಗೆ 125 ವರ್ಡ್ಸ್ ಬರಲೇಬೇಕು. ಅದಾದಮೇಲೆ CVC words ಬರಬೇಕು. CVC words ಆದಮೇಲೆ ನಿಮಗೆ ಡೈಗ್ರಾಫ್ಸ್, ಎರಡು ಅಕ್ಷರ ಇರುತ್ತೆ, ಒಂದೇ ಸೌಂಡ್ ಬರುತ್ತೆ ಅದು. ಆಮೇಲೆ ಮೂರು ಕಾನ್ಸನೆಂಟನ್ನು ಒಟ್ಟಿಗೆ. ಸೊ ಅವೆಲ್ಲ ಮುಂಚೆ ನೀವು ನೋಡಿದ ತಕ್ಷಣ ಇದಂತೂ ಅಯ್ಯೋ ಇದೇನು ಇಷ್ಟೊಂದು ಹಿಂಗಿದೆಯಲ್ಲ, ಕಷ್ಟ ಇದೆಯಲ್ಲ ಅಂತ ಅನಿಸ್ತಾ ಇತ್ತು. ಈಗ ನೀವು ಅದೆಲ್ಲ ನಿಮಗೆ ವಿಷಯ ಗೊತ್ತಾದ ಮೇಲೆ ತಿಳ್ಕೊಳ್ಳೋದೊಂದು, ಅದನ್ನು ಪ್ರಾಕ್ಟೀಸ್ ಮಾಡೋ ಅಭ್ಯಾಸ ಮಾಡೋದೊಂದು. ತಿಳ್ಕೊಂಡು ಪ್ರಾಕ್ಟೀಸ್ ಮಾಡದೇ ಇದ್ರೆ ಅದು ಯೂಸ್ಲೆಸ್. ನನಗೆ ಗೊತ್ತು, ಆದರೆ ನನಗೆ ಅದು ಬರ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಮಾಡ್ತಾ ಇಲ್ಲ, ಪ್ರಾಕ್ಟೀಸ್ ಮಾಡ್ತಾ ಇಲ್ಲ ಅಂತ ಅರ್ಥ. ಓಕೆ, ಸೊ ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರತಿಯೊಂದು ಸೆಂಟೆನ್ಸಲ್ಲೂ ನಿಮಗೆ ಈಗ ಇದರಲ್ಲಿ ಬರೋ ಸೆಂಟೆನ್ಸ್ ಇದರಲ್ಲಿ ಜಾಸ್ತಿ ಯಾವುದು ವರ್ಡ್ಸ್ ಯೂಸ್ ಮಾಡಿಲ್ಲ, ಅದನ್ನು ಬಿಟ್ಟು ನಿಮಗೆ ಕಲಿಸಿರೋದನ್ನು ಬಿಟ್ಟು ಬೇರೆ ಯಾವುದು ವರ್ಡ್ಸ್ ಇಲ್ಲ ಇದರಲ್ಲಿ. ಓಕೆ, ಹಾಗಾಗಿ ನಿಮಗೆ ಇದನ್ನೇ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ಪ್ರಾಕ್ಟೀಸ್ ಮಾಡಿಲ್ಲ ಅಂತ ಅರ್ಥ. ಇನ್ ಸಿಂಪಲ್ ವರ್ಡ್ the ಗೊತ್ತು, ಆರ್ ಇದು ಹೆಂಗೆ ಬಂತು? ಈ ಆರ್ನ ನೀವು ಫೋನಿಕ್ಸ್ ಹಾಕೊಂಡು ಎ ಆ ರ ಆರ್ ಎ ಅಂತ ಓದಬಾರ್ದು. ಆರ್ ಅನ್ನೋದು ಆರ್ ಅಂತಲೇ ಓದಬೇಕು, ಯಾಕೆಂದ್ರೆ ಅದು ಫೋನಿಕ್ಸ್ ಇಲ್ಲ, ಅದು ಸೈಟ್ ವರ್ಡ್ ಅದು. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಇಷ್ಟವಾದರೆ ಇಷ್ಟವಾಗದಿದ್ರು ಒಂದು ಲೈಕ್ ಅನ್ನು ಕೊಟ್ಬಿಡಿ. ಅಂಡ್ ನಿಮಗೆ ಏನಾದರೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಬೇಕು, ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. So without any further ado, let's jump in the video. ಆಮೇಲೆ we sight word, I sight word, have, my, here, like, play, with, little, come, ಎಲ್ಲ ಸೈಟ್ ವರ್ಡ್ ಇವು. ಓಕೆ, ಯಾ, will continue. ಎಲ್ಲಿ ಯಾವ್ದು ಓದ್ತಾ ಇದ್ವಿ? They like ಅದಾಯ್ತಲ್ವಾ? Come and play with me.
Come and
Come and play with me. Come and play with me.
Come and play.
Come ಮತ್ತೆ ಆ್ಯಂಡ್ ಸೇರಿದಾಗ come and. Okay, put on, put on.
Put on.
Hat. Put on your hat, said mom.
Put on your hat, said Mom.
ಇಲ್ಲಿ ನೋಡಿ, SAID said ಇದರಲ್ಲಿ ಇದೆ ತಾನೇ ನಿಮಗೆ, ಸೈಟ್ ವರ್ಡ್ ಅಲ್ಲಿ ಇದೆ, right? So put on your hat, said mom.
Put on your hat. Put on your hat, said Mom. Put on your hat, said Mom.
They can help you.
They can help you.
They can help you.
They can help you.
ಈಗ ಕ್ಯಾನ್ ಅನ್ನೋದನ್ನ ಕ್ಯಾನ್ ಅಂತಾನೆ ಓದಬೇಕು. ಬರಿಬೇಕಾದ್ರೆ ನೀವು ಕ್ಯಾನ್ ಅಂತಾನೆ ಬರಿ, CAN can ಅಂತಾನೆ ಬರಿಬೇಕು. ಬಟ್ ಹೇಳಬೇಕಾದ್ರೆ ಇದು ಆಕ್ಚುಲಿ ಸ್ಪೋಕನ್ ಇಂಗ್ಲೀಷಲ್ಲಿ ಬರುವಂಥದ್ದು. ಮಾತಾಡಬೇಕಾದ್ರೆ, ಹೇಳಬೇಕಾದ್ರೆ ಅದನ್ನ ನೀವು ರೀಡಿಂಗು ಕರೆಕ್ಟಾಗಿ ರೀಡಿಂಗ್ ನೀವು ಫ್ಲೂಯೆಂಟಾಗಿ ಓದಬೇಕು ಅಂತ ಹೇಳಿದ್ರೆ ಕೆಲವುದನ್ನೆಲ್ಲ ನಾವು ಅಲ್ಲಿ ಸಣ್ಣ ಸಣ್ಣ ಡೀಟೇಲ್ಸನ್ನ ಫೋಕಸ್ ಮಾಡಬೇಕು. ಲೈಕ್ can ಅನ್ನ ಕ್ಯಾನ್ ಅಂತ ಎಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಒತ್ತಿ ಹೇಳಬೇಕಾದ್ರೆ, ಓಕೆ, ಒತ್ತಿ ಹೇಳಬೇಕಾದ್ರೆ ಕ್ಯಾನ್ ಅಂತ ಹೇಳೋದು. Yes, I can do that. ನಾನು ಒತ್ತಿ ಹೇಳೋದು, ನನಗೆ ಅದು ಮಾಡೋಕ್ಕಾಗುತ್ತೆ, I can do that. ಅದನ್ನೇ ನಾವು ಒತ್ತದೇನೆ ಹೇಳಿದ್ರೆ like yes, I can do that, I can do that. ಅಲ್ಲಿ ಕ್ಯಾನ್ ಅಂತ ಹೇಳೋದಿಲ್ಲ ನಾನು.
Do them.
Yeah, I can do that. ಅಲ್ಲಿ ನಾವು ಕೆನ್ ಅಂತ ಹೇಳ್ತೀವಿ. Can, I can do that. Okay, so ಇದು ಸ್ಪೀಕಿಂಗ್ ಅಲ್ಲಿ ಬರೋದು, ಸ್ಪೀಕಿಂಗ್ ಅಲ್ಲಿ ಬರೋದು. ನೀವು ಇದನ್ನ ರೀಡಿಂಗಿಗೂ ಅಪ್ಲೈ ಮಾಡ್ಬೋದು. ಏನೋ they can help you, they can help you, they can help you. ಅವರಿಗೆ ಖಂಡಿತವಾಗ್ಲೂ ನಿಮಗೆ ಸಹಾಯ ಮಾಡೋಕ್ಕಾಗುತ್ತೆ, ಅವರಿಗೆ ಖಂಡಿತವಾಗ್ಲೂ ನಿಮಗೆ ಸಹಾಯ ಮಾಡೋಕ್ಕಾಗುತ್ತೆ. They can help you, ಖಂಡಿತವಾಗ್ಲೂ ಅಂತ ನಾವು ಕ್ಯಾನ್ ಅಂತ ಒತ್ತಿ ಹೇಳಬೇಕಾದ್ರೆ, yeah, they can help you, ಅವ್ರು ನಿನಗೆ ಸಹಾಯ ಮಾಡ್ಬೋದು ಅಥವಾ ಅವ್ರು ನಿನಗೆ ಸಹಾಯ ಮಾಡೋಕ್ಕಾಗುತ್ತೆ. ಒತ್ತಿ ಹೇಳದೇ ಇದ್ರೆ ನಾವು ಕೆನ್ ಅಂತ ಹೇಳೋದು. ಬಟ್ ಸ್ಟಿಲ್ ಈಗ ಬೇಸಿಕಲಿ ನೀವು ಕ್ಯಾನ್ ಅಂತಾನೆ ಓದಿ, no problem. Okay, look at me, said Tom.
Look at me, Look at me, said Tom.
Help me to play.
Help me to play. Help me to play.
The bug can go up and down.
The bus can go up and down.
Up and, yes, up ಆದ್ಮೇಲೆ and. The bug can go up and down.
The bus can The bus can go up and down.
The bug can go up and down.
The bus can go up and down. The bus can go up and down.
ಹಾ, ಇಲ್ಲಿ ಗೋ ಮತ್ತೆ ಅಪ್ ಸೇರ್, go up, go up and down. They like to sit down.
They like to sit down. They like to sit down.
They like to sit down. I can jump on the bed. I can jump on the bed.
I can jump on the bed.
I can jump on the bed.
I can jump on the I can jump on the bed.
Go away, said Sam.
Go away, Go away, said
Go away, said Sam.
Go away, said Sam.
We can see a lot of cubs.
We can see a lot of
We can see a lot of cubs.
We can see a lot of We can see a lot of cubs.
Is she your mom?
Is she your mom? Is she your mom?
ಇಲ್ಲಿ is she ಅಂತಿದೆಯಲ್ವಾ, ನಾವಿಲ್ಲಿ ಈಸ್ ಹಾಕೊಂಡು ಮತ್ತೆ ಶಿ, ಇದನ್ನ ಹೇಳಕ್ಕೆ is she ಅಂತ ಆಗುತ್ತೆ. ಸೊ ಇದಕ್ಕೆ ನಾವು ಕೂಡಿಸಿದಾಗ is she, is she your mom?
Is he, is he ಇದ್ರೆ is he, is he your mom, is she your mom, is she your sister, is she your teacher?
Is she
Okay, ಹಾಂ, is she your mom. ಅದು ರೀಡಿಂಗಿಗೆ ಈಸಿ ಆಗುತ್ತೆ, ಮತ್ತು ನಮ್ಮ ಸ್ಪೀಕಿಂಗಿಗೂ ಈಸಿ ಆಗುತ್ತೆ. ಅದು ನಾವು ಬಿಡಿಸಿ ಬಿಡಿಸಿ ಹೇಳಬೇಕು ಅಂತಿಲ್ಲ ಎಲ್ಲದನ್ನು. ಓಕೆ, there are some, ಅದರಲ್ಲಿ ಕೆಲವು ಟಿಪ್ಸ್ ಟ್ರಿಕ್ಸ್ ಎಲ್ಲ ಇದೆ. ಅದನ್ನು ಮಾಡಿದ್ರೆ ಏನಾಗುತ್ತೆ, ಸಾಫ್ಟ್ ಆಗುತ್ತೆ. ಹೇಳಬೇಕಾದ್ರೆ ನಾವು ಒದ್ದಾಡೋದಿಲ್ಲ. Like is she your mom ಅಂತ ಕೇಳೋದ್ರ ಬದಲು is she your mom, is ಮತ್ತು ಶಿ ನಾವೇನು ಮಾಡ್ತೀವಿ, is she ಅಂತ ಹೇಳ್ತೀವಿ. ಕನ್ನಡದಲ್ಲಿ ತುಂಬ ಮಾಡ್ತೀವಿ ನಾವು ಆ ಥರ, ಸಹಜವಾಗಿ ಆಡು ಭಾಷೆಯಲ್ಲಿ ಅದನ್ನು ಮಾಡೇ ಮಾಡ್ತೀವಿ. ನೆಕ್ಸ್ಟ್ ನೋಡಿ. ಓಕೆ, ಸೊ ನೆಕ್ಸ್ಟ್ ಯಾವುದು? ಸೆಟ್ 5, 5 ಅಲ್ಲಿ 5 4 ಆಯ್ತಲ್ಲ. ಓಕೆ, ಸೊ ಈಗ ಇದನ್ನು ನೀವೇ ಓದಲಿಕ್ಕೆ ಟ್ರೈ ಮಾಡಿ.
Do you have cap or hat? Do you have a cap or hat? Do you have a cap or hat?
1 minute, ನಾನು ತೋರಿಸ್ತೀನಿ ಇದನ್ನು.
I went down to play. I went down to play.
1 minute, 1 minute, ನಾನು ತೋರಿಸ್ತೀನಿ, ಅದನ್ನು ಓದ್ರಿ. ಹಾಂ, ಇದು ಓದ್ರಿ.
Do you have a cap or a hat?
ಹಾಂ, do you have a cap or a hat?
Or a hat.
ನೀವು ಅದನ್ನು ಕೂಡಿಸ್,
Do you have a cap or a hat?
ಹಾಂ, ಅದು ಒಟ್ಟಿಗೆ ಸೇರಿಸ್ಬಿಡಿ.
Have a cap or hat?
Cap R hat ಅಲ್ಲ, cap or a hat.
Cap or hat.
Do you have a cap or a hat?
Do you have a cap or a hat?
ಹಾಂ, Next.
He went down to play.
He went down to play.
He went down to play. The bug went into the bin.
The bug went into the bin.
The bug went into the bin. I do not like jam or bun.
I do not.
Like jam or bun.
ಹಾಂ, ಇಲ್ಲಿ don't like ಅಂತ ಹೇಳ್ಬೋದು ನೋಡಿ.
Tom and Tom had fun.
Tom and Pam had fun. Tom and Pam had fun.
They all had big box.
They all had big box. Okay.
The pup can walk but cannot run. But cannot
ಹಾಂ, the pup can walk but cannot run.
But cannot. I'm very sad.
I'm very sad. Yes.
Now the cub is in the big den.
Now the cub is in the den.
Now the cub is in the den. The log is so big.
The log is so big. Okay. Next, set 6.
Can I have a pet?
Can I? Can I? Can I have a pet?
Can I have a pet?
ಇಲ್ಲಿ ನೋಡಿ, can I ಅಂತ ಹೇಳೋದ್ರ ಬದಲು can I?
Can I?
Can I have a pet?
Can I have a pet?
No, it is not a desk.
No, it is okay.
No, it is not a desk.
Okay, one minute, one minute.
It is her
Hold on, hold on, hold on. ನಾನೇ ಹೇಳ್ತೀನಿ, ಇಲ್ಲಾಂದ್ರೆ ಮತ್ತೆ ಜಂಬಲ್ ಆಗುತ್ತೆ. Okay, it is her bag.
It is her bag.
It's her bag.
It is her bag.
It is his cap.
It is his cap.
It's his cap.
It's his cap.
He has a dog. He has a dog.
He has a dog.
His dog likes to be with him. ನಾನು ಹೇಳಿದ ಮೇಲೆ ಹೇಳ್ರಿ ದಯವಿಟ್ಟು, ಇಲ್ಲಾಂದ್ರೆ ಒಬ್ಬೊಬ್ರು ಒಂದೊಂದು ಟೈಮಲ್ಲಿ ಹೇಳ್ತಾರೆ. His dog likes to be with him.
His dog likes to be with him.
I will go to bed now.
I will go to bed now.
I want a cat.
I want a cat.
You can sit by me.
You can sit by me.
We all like to jog.
We all like to jog.
Okay, yes. Next set 9, 7 ಮತ್ತು 8 ಅಲ್ಲಿ ನೋಡಿ. Do not nab him.
Do not nab him.
Knob ಅಲ್ಲ, nab him. Dad came in his van.
Dad came in his van.
Two comes after one.
Two comes after one.
I can make jam.
I can make jam.
The dog was after the car.
The dog was after the car.
Can I get out of the van?
Can I get out of the van?
Can I go out now?
Can I go out now?
She was about to run.
She was about to run.
I want the other pen.
I want the other pen.
Would you get an egg for her?
Would you get an egg for her?
You can write about the sun.
You can write about the sun.
Cub came out from the den.
Cub come out from the den.
I have many pets.
I have many pets.
It is an old bag.
It is an old bag.
Use it as it is.
Use it as it is.
ಹಾ, use it as it is. ನೋಡಿ, ಇದು ಫುಲ್ ಒಂದು ಸೆಂಟೆನ್ಸ್ ನೀವು ಒಂದೇ ಪದ ಮಾಡಿ. Use it as it is.
Use it as it is.
ಎಲ್ಲದನ್ನು ಸೇರಿಸ್ಬೋದು ನೋಡಿ. ಇದು ವೊವೆಲ್ ಇದೆ, ಎ ವೊವೆಲ್ ಇದೆ, I again vowel ಇದೆ, ಈಸ್ ಮತ್ತೆ ವೊವೆಲ್ ಇದೆ, right? Okay, so we will use it first.
We will use it first.
He went into the hut.
He went into the hut.
I was called by my dad.
I was called by my dad.
10 is more than 6.
10 is more than 6.
Write with your pen.
Write with your
ಆಮೇಲೆ ಇಂಗ್ಲೀಷಲ್ಲಿ ಆರ್ ಕೊನೆಯಲ್ಲಿ ಬಂತು ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಇಲ್ಲಿ ಅದರ್ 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 ಅಂತಿದೆ. ಸೊ ಆರ್ ಕೊನೆಯಲ್ಲಿ ಬಂತು ಅಂತ ಇಟ್ಕೊಳ್ಳಿ, ಆರ್ ಅದನ್ನು ನಾವು ಸೈಲೆಂಟ್ ಮಾಡ್ಬೋದು. ಓಕೆ, ಮಾಡಬಹುದು, ಮಾಡಲೇಬೇಕು ಅಂತಿಲ್ಲ, ಮಾಡಬಹುದು. ತುಂಬ ಜನ ಮಾಡ್ತಾರೆ, ಲೈಕ್ ಆಲ್ಮೋಸ್ಟ್ ಅಮೆರಿಕನ್ಸ್ ಮಾತ್ರ ಆರ್ನ ಪ್ರೊನೌನ್ಸ್ ಮಾಡ್ತಾರೆ. ಎಸ್, ಓಕೆ. ಸೊ ಆರ್ನ ನೀವು ಅದರ್ ಅಂತಿರೋದನ್ನ ಪ್ರೊನೌನ್ಸ್ ಮಾಡಿ, I mean silent ಮಾಡಿ, you can just say other, ಅದು ಅರ್ಥ ಆಗುತ್ತೆ. ಇಂಗ್ಲೀಷಲ್ಲಿ 70% ಆರ್ ಸೈಲೆಂಟ್ ಮಾಡ್ತಾರೆ, ಅದು ಬ್ರಿಟಿಷ್ ಇಂಗ್ಲೀಷಲ್ಲಿ.
ಸರ್, ಹೆಂಗೆ ಸರ್ ಅದು ಉಚ್ಚಾರಣೆ ಮಾಡಿ ತೋರಿಸಿ ಸರ್ ನಮಗೆ.
ಉಚ್ಚಾರಣೆ ಏನು ಮಾಡೋದು? ಕನ್ನಡದಲ್ಲಿ ಏನು ಬರ್ತೀನಿ ಅದೇ ಉಚ್ಚಾರಣೆ. ಅದ
ಸರ್, ಅಲ್ಲ, ಆಗ ಅದ ಅದ ಅಂತ ಬರುತ್ತೆ ಅಲ್ಲ ಸರ್, ಆರ್ the
ರಾಮ ಸೌಂಡ್ ಕೇಳಿಸುತ್ತೆ, ಸೌಂಡ್ ಕಮ್ಮಿ.
ಅಂದ್ರೆ ಅದು ಕೇಳಿಸುತ್ತೆ, ಅದರ್ ಅಂದ್ರೆ ಅದು ಕೇಳಿಸುತ್ತೆ ಅಲ್ಲ ಸರ್ ಅದು.
ಕೇಳಿಸಲ್ಲ, ಕೇಳಿಸಲ್ಲ.
ನೀವು ಹೇಳಿ ಸರ್ ಅದು.
ಅದ
ಹೇಳಿ ಸರ್.
ಅದ, mother, father, matter, doctor, teacher, letter. Okay, see, ಅದು ಸೈಲೆಂಟ್ ಮಾಡಬೇಕು ಅಂತಿಲ್ಲ, ಸೈಲೆಂಟ್ ಮಾಡಬೇಕು ಅಂತ ರೂಲ್ಸ್ ಇಲ್ಲ. ಬಟ್ ಇಂಗ್ಲೀಷ್ ಬಂದು ಬ್ರಿಟಿಷ್, I mean Britain, ಅಲ್ಲಿ ಅದರ ಮೂಲ. ಅಮೆರಿಕನ್ಸು ಅದನ್ನ
It's like fluent. It's like fluent.
Fluent ಅಂತಲ್ಲ, ಸಿ ಫ್ಲೂಯೆನ್ಸಿ ಅಂತ ಹೇಳಕ್ಕಾಗಲ್ಲ.
ಸರ್, ಅದೇ ನಾವು ಮಕ್ಕಳಿಗೆ ಮನೆಯಲ್ಲಿ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ರೆ ಇವಾಗ OTHER ಅಂತ ಅದರ್ ಅಂತಾನೆ ಹೇಳ್ಕೊಡ್ಬೇಕಾ ಅಥವಾ ಅದ ಅಂತ ಹೇಳಿದ್ರೆ ಸಾಕಾ ಸರ್?
ಇಲ್ಲ, ನೀವು ನೋಡಿ ಬೇಕಾದ್ರೆ ತುಂಬಾ ಜನ ಸೊ
ಫಾದರ್ ಅಂತ ಹೇಳಿದಾಗ ನಾವು ಫಾದರ್ ಅಂತ ಹೇಳಕ್ಕೆ ಮಕ್ಕಳಿಗೆ ಅದು ಅವರು ಹೇಳ್ತಾ ಇರೋದ್ರಿಂದ ಹೇಳ್ಕೊಡ್.
ಇಲ್ಲ ಇಲ್ಲ, ಹಂಗೇನಿಲ್ಲ. ಮಕ್ಕಳಿಗೆ ನೀವು ಹೇಳಿ, ಮಕ್ಕಳಿಗೆ ಹೇಳಿ ಪರವಾಗಿಲ್ಲ. ಆರ್ ಕೊನೆಯಲ್ಲಿ ಸೈಲೆಂಟ್ ಮಾಡಿದ್ರೆ ಒಳ್ಳೇದು. ಯಾಕೆಂದ್ರೆ ಅದರ್ ಎಕ್ಸ್ಟ್ರಾ ಸೌಂಡ್, ಭಾಷೆ ಅನ್ನೋದು ನೋಡಿ, ಲ್ಯಾಂಗ್ವೇಜ್ ಅನ್ನೋದು ಶಬ್ದಗಳ ಸಮೂಹ. ಪದ ಅಂದ್ರೇನು? It's a combination of phonemes, it's a cluster of phonemes. Phonemes ಅಂದ್ರೆ ಶಬ್ದಗಳು, ಸಣ್ಣ ಸಣ್ಣ ಶಬ್ದಗಳು. ಸೊ ಒಂದು ಅಕ್ಷರನೇ ಒಂದು ಶಬ್ದನ ಅಥವಾ ಯಾಕೆ ನಾವು ಎಕ್ಸ್ಟ್ರಾ ಹೇಳಬೇಕು, ಅದರ ಅವಶ್ಯಕತೆ ಇಲ್ಲ ಅಂದ್ರೆ, ಯಾಕೆಂದ್ರೆ ಕನ್ನಡದಲ್ಲಿ ಮಾತಾಡೋರು ನಾವು ಈಗ ನೋಡಿ, ಉದಾಹರಣೆಗೆ ಕನ್ನಡದಲ್ಲಿ ನಾವು ಎಷ್ಟೋ ಪದಗಳನ್ನು ನುಂಗಾಕ್ತೀವಿ, ಪದಗಳಲ್ಲ ಅಕ್ಷರಗಳನ್ನು ನುಂಗಾಕ್ತೀವಿ ಅಲ್ವಾ? ಸೊ ಅದನ್ನ ಹೇಳೋ ಅವಶ್ಯಕತೆ ಇಲ್ಲ ಅಂದಾಗ ನೀವು ಯಾಕೆ ಹೇಳಬೇಕು? ನಾನೀಗ ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಒಂದು ಎಕ್ಸಾಂಪಲ್ ಕೊಟ್ಟೆ, ನಾನು ಅಲ್ಲಿಗೆ ಹೋಗುತ್ತೇನೆ ಅಂತ ಹೇಳಿದ್ರ ಬದಲು ನಾನು ಅಲ್ಲಿಗೆ ಹೋಗ್ತೀನಿ. ಅದಕ್ಕೆ ನಾವು ಆ ಥರ ಆಪ್ಷನ್ ನಮಗಿದ್ರೆ ಅದನ್ನು ಬಳಸ್ಕೊಳ್ಳೋದ್ರಲ್ಲಿ ಏನು ತಪ್ಪು? ಹೇಳಬೇಕಾದ್ರೆ ನೀವು ನಾನು ಅಲ್ಲಿಗೆ ಹೋಗುತ್ತೇನೆ ಅಂತ ಹೇಳಿದ್ರು ಅದೇ ಮೀನಿಂಗು, ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ರು ಅದೇ ಮೀನಿಂಗು. ಬರಿಬೇಕಾದ್ರೆ ನೀವು ನಾನು ಅಲ್ಲಿಗೆ ಹೋಗ್ತೀನಿ ಅಂತಲೂ ಬರೆದ್ರೂ ಅರ್ಥ ಆಗುತ್ತೆ, ನಾನು ಅಲ್ಲಿಗೆ ಹೋಗುತ್ತೇನೆ ಅಂತ ಬರೆದ್ರೂ ಅರ್ಥ ಆಗುತ್ತೆ. ಅದೇ ಥರ ಇಂಗ್ಲೀಷಲ್ಲಿ ನೀವು ಹಾಗಾದ್ರೆ ಆರ್ ಯಾಕಿದೆ? ಆರ್ ಇದು ಅಂದ್ರೆ ಆರ್ ಸಿ ಬರವಣಿಗೆ ಆಮೇಲೆ ಬಂದಿರೋದು, ಫಸ್ಟ್ ಮಾತು ಬಂದಿರೋದಲ್ವಾ? ಆರ್ ಯಾಕಿದೆ ಅಂತ ಹೇಳಿದ್ರೆ ಅದು ಅಲ್ಲಿ ಹಾಕದೇ ಇದ್ರೆ ಬೇರೆ ಮೀನಿಂಗ್ ಬರುತ್ತೆ ಅದು. ಹಾಗಾಗಿ ಬಟ್ ಅದು ಅಲ್ಲಿ ಇರಬೇಕು ನೋಡಿ, ಹೇಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಸೊ ಆರ್ನ ಪ್ರೊನೌನ್ಸ್ ಮಾಡೋದು, ಬ್ರಿಟಿಷರು ಆರ್ನ ಪ್ರೊನೌನ್ಸ್ ಮಾಡೋದಿಲ್ಲ, ಎಲ್ಲ ಆರಲ್ಲ, ಎಲ್ಲೆಲ್ಲಿ ಪ್ರೊನೌನ್ಸ್ ಮಾಡಬೇಕು ಎಲ್ಲೆಲ್ಲಿ ಮಾಡಬೇಕು ಬೇಡ ಅದಲ್ಲ, ಅದು ಆಪ್ಷನ್ ಅದು. ಈಗ ನಾನು ಹೇಳಿದ್ನಲ್ಲ,
Sir,
ಹಾಂ ಕಾರ್
ಒಂದು ಡೌಟ್.
ಹೇಳಿ.
ಅದ, ಫಾದ, ಮದ ಇದೆಲ್ಲ ಹೋಗ್ಬೇಕಾ ಇಲ್ಲ?
ಹ್ಞೂ
Father, father, mother. ನೀವು ರ್ ಅಂತ ಹೇಳ್ತಿದ್ದೀರಲ್ಲ, ಅದು ನಾಲಿಗೆ ಮೇಲ್ಗಡೆ ಟಚ್ ಆಗ್ಬಿಟ್ಟು ರ್ ಅಂತ ಸೌಂಡ್ ಬರುತ್ತೆ.
ಇಲ್ಲ ಇಲ್ಲ, ಅಲ್ಲ ಅಲ್ಲ, ನಾನು ಹೇಳೋದು ನೀವು ಆರನ್ನ ಹೇಳಲೇಬೇಡಿ.
ಟಚ್ ಆಗ್ಬೇಕಾ, ಟಚ್ ಆಗಬಾರ್ದಾ ಲೈಟಾಗಿ?
ಅಲ್ಲ, ನಿಮಗೆ ಆಪ್ಷನ್ ಕೊಡ್ತಿರೋದಷ್ಟೇ. ನಾನು ಹೇಳಿದ್ದು ಪ್ರೊನೌನ್ಸಿಯೇಷನ್, ನಿಮಗೆ ಕ್ಲಾರಿಟಿ. ನೀವು ತುಂಬ ಜನ ಇಂಗ್ಲೀಷ್ ಮಾತಾಡೋರ್ನ ನೋಡಿ, ತುಂಬ ಜನ, ಆಲ್ಮೋಸ್ಟ್ ತುಂಬ ಜನ, 70% Indians they don't pronounce R. ಆರ್ನ ತುಂಬ ಜನ ಹೇಳೋದೇ ಇಲ್ಲ, ನೀವು ಅದನ್ನು ಗಮನಿಸಲ್ಲ ಅಷ್ಟೇ. ಓಕೆ, ಆರ್ನ ಹೇಳೋ ಅವಶ್ಯಕತೆ ಇಲ್ಲ. ಈಗ ATM card,
ಸರಿ.
ಹಾಂ,
ಅದ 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 ಮದರ್, ಫಾದರ್.
ಈಗ ನಾನು ಅದನ್ನು ಹೇಳಿದ್ರೆ ನಿಮಗೆ, ನಾನು ಹೇಳಿದ್ರೆ ನಿಮಗೆ ಆರ್ ನಾನು ಹೇಳ್ತಾ ಇದ್ದೀನಾ ಅಥವಾ ನುಂಗ್ತಾ ಇದ್ದೀನಾ ಅನ್ನೋದು ಗೊತ್ತಾಗೋದಿಲ್ಲ ನಿಮಗೆ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ಫಾದರ್, ನಿಮಗೆ ಆರ್ ಕೇಳಿಸ್ತಾ ಇದೆಯಾ?
ಇಲ್ಲ.
ಮದರ್ ಆದರೂ ನಿಮಗೆ ಓಕೆ, ಸೊ ನಿಮಗೆ ಆದರೂ ಅದು ಫಾದರ್ ಅಂತಲೇ ಹೇಳ್ತಾ ಇದ್ದಾರೆ, ಮದರ್ ಅಂತಲೇ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗ್ತಿದೆಯಲ್ವಾ?
ಇಲ್ಲ ಸರ್.
ಅಷ್ಟೇ. ಆ ಪದನ ನಾವು ವಿದೌಟ್ ಆರ್ ಕೇಳಿ, ಈಗ ನೀವು ಯಾರಾದರೂ ಬಂದು ನಿಮ್ಮ ಹತ್ರ ಆರ್ ಪ್ರೊನೌನ್ಸ್ ಮಾಡ್ದೇನೆ ನಿಮಗೆ ಹೇಳಿದ್ರೆ ಅದು ನಿಮಗೆ ಅರ್ಥ ಆಗುತ್ತೆ. ಓಕೆ, ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಓಕೆ ಸೊ ಇಲ್ಲಿ ಆರ್ ಪ್ರೊನೌನ್ಸ್ ನಾನು ಕೇಳ್ತೀನಿ ನಿಮಗೆ, what's the matter, what's the matter ಅಂತ ಕೇಳಿದ್ರೆ ನಿಮಗೆ ಅರ್ಥ ಆಗಲ್ವಾ? ಅದ್ರ ಅರ್ಥ ಏನು? What is the matter ತಾನೆ?
ಏನ್ ವಿಷಯ ಅಂತ.
ಏನು ವಿಷಯ? ಓಕೆ, ಸೊ ಈಗ are you a doctor? ನೀವು ಡಾಕ್ಟ್ರಾ? ಡಾಕ್ಟರ್, ಸಿ ಆ ಪದ ನೀವು ಕೇಳಿರ್ತೀರಾ, ಹಾಗಾಗಿ ಆರ್ ಇದ್ರೂ ಒಂದೇ ಇಲ್ಲದಿದ್ರು ಒಂದೇ. ಅಲ್ಲಿ ಅಂದ್ರೆ ಬರಿಬೇಕಾದ್ರೆ ಆರ್ ಇರಬೇಕು, ಹೇಳಬೇಕಾದ್ರೆ are you a doctor? ನೀವು ನಾನು ಡಾಕ್ಟರ್ ಸರ್, ನೀವು ಆರ್ ಪ್ರೊನೌನ್ಸ್ ಮಾಡಲಿಲ್ಲ, ಅದಕ್ಕೆ ನನಗೆ ಅದು ಪದನೇ ಗೊತ್ತಾಗಿಲ್ಲ ಅಂತ ಹೇಳಕ್ಕಾಗಿಲ್ಲ. So there are common words, common words ಇದೆ. ಯಾವುದು? ಫಾದರ್, ಮದರ್. ಮ್ಯೂಟ್ ಮಾಡ್ಕೊಳ್ಳಿ ಒಂದು ನಿಮಿಷ. Father, mother, daughter, okay, sister. ಈಗ do you have a sister ಅಂತ ಕೇಳಿದ್ರೆ ನಾನು ಅಲ್ಲಿ ಆರ್ ಹೇಳಲಿಲ್ಲ, ಆದರೂ ನಿಮಗೆ ಗೊತ್ತಾಯ್ತು. Do you have a sister, ನಿಮಗೆ ತಂಗಿ ಇದ್ದಾರಾ? Are you married? Do you have a daughter? ನಿಮಗೆ ಮಗಳಿದ್ದಾರಾ? ಸೊ ಅಲ್ಲಿ ಆರ್ ಪ್ರೊನೌನ್ಸ್ ಆಗಲಿಲ್ಲ, ಬಟ್ ನಿಮಗೆ ಆ ಪದ ಗೊತ್ತಿರೋದ್ರಿಂದ it's not a big deal. ಈಗ ನಾನು ಹೇಳ್ತೀನಿ, I have an ATM card, I have an ATM card ಅಂತ ಹೇಳಿದ್ರೆ ಏನರ್ಥ? I have an ATM card, ನನ್ನ ಹತ್ರ ATM card ಇದೆ.
ನನ್ನ ಹತ್ರ ATM card.
ATM card ಇದೆ, ಬಟ್ ನಾನು ಅದನ್ನ ಕಾರ್ಡನ್ನ ಆರ್ ಪ್ರೊನೌನ್ಸ್ ಮಾಡ್ತಾ ಇಲ್ಲ. I'm just saying card, I have an ATM card. ನಿಮಗೆ ಅನ್ಸುತ್ತಷ್ಟೇ ಅದು ನಾವು ಹೇಳ್ತಾ ಇದೀವಿ ಅಂತ. ಬಟ್ ಇದು ಈಸಿ ಮೆಥಡ್. ನಾವು ಆರ್ ಪ್ರೊನೌನ್ಸ್ ಮಾಡದೇ ಇರೋದೇ ಈಸಿ ಮೆಥಡ್, ಯಾಕೆಂದ್ರೆ ಅದರ ಅವಶ್ಯಕತೆ ಇಲ್ಲದೆ ಇರ್ಬೇಕಾದ್ರೆ ನಾವು ಯಾಕೆ ಹೇಳಬೇಕು? ಬಟ್ ಬ್ರಿಟಿಷರು ಮಾತ್ರ ಅದನ್ನ ಆರ್ ಪ್ರೊನೌನ್ಸ್ ಮಾಡೋದಿಲ್ಲ, ಅಮೆರಿಕನ್ಸ್ ಪ್ರೊನೌನ್ಸ್ ಮಾಡ್ತಾರೆ. ಅವರು ಆರ್ನ ರೋಲ್ ಮಾಡಿ ಹೇಳ್ತಾರೆ, ಕಾರ್ ಅರ್ ಅಂತ ಸೌಂಡು. ಬ್ರಿಟಿಷ್ ನೀವು ತುಂಬಾ ಸಿನಿಮಾಸಲ್ಲಿ, ವೆಬ್ ಸೀರೀಸ್ ಅಲ್ಲಿ ನೋಡಿರ್ಬೋದು. ಅಮೆರಿಕನ್ಸ್ ಮಾತಾಡಬೇಕಾದ್ರೆ ಅರ್ ಅರ್ ಅಂತ ಸೌಂಡ್ ಜಾಸ್ತಿ ಬರುತ್ತೆ. ಓಕೆ, ಅದೇ ಬ್ರಿಟಿಷ್ ಮಾಡ್ಬೇಕಾದ್ರೆ ಅವ್ರದ್ದು ಸಾಫ್ಟ್ ಆಗಿರುತ್ತೆ ಅವ್ರು ಮಾತಾಡೋದೆಲ್ಲ. For example, I have parked my car, I have parked my car ಅಂತ ಹೇಳ್ತಾರೆ. ನಾನು ಕಾರ್ನ ಪಾರ್ಕ್ ಮಾಡಿದ್ದೀನಿ. ಇದೇ ಅಮೆರಿಕನ್ಸ್ ಹೇಳ್ಬೇಕಾದ್ರೆ I have parked my car in the park. So ಆ ಸೌಂಡು ರೋಲ್ ಆಗುತ್ತೆ ಅಷ್ಟೇ. ಬಟ್ ನಾವು ಅದನ್ನು ಫಾಲೋ ಮಾಡ್ಬೇಕಂತ ಏನಿಲ್ಲ. ಬಟ್ ನೀವು ಆರ್ ಸೈಲೆಂಟ್ ಮಾಡಿದ್ರೆ it's better. ಈಗ ಉದಾಹರಣೆಗೆ ಬರ್ಗರ್, ಬರ್ಗರ್ ಅಂತ ಹೇಳ್ತೀವಿ ನಾವು, ಪಿಜ್ಜಾ, ಬರ್ಗರ್. ಆ ಬರ್ಗರ್ನ ನೀವು, ಬರ್ಗರಲ್ಲಿ ಎರಡು ಆರ್ ಇದೆ, ಎರಡು ಆರನ್ನು ಸೈಲೆಂಟ್ ಮಾಡ್ಬೋದು. Pizza, burger.
ಬ ಗ burger. I want a burger.
Burger.
ನೀವು ಹೋಗಿ ಅಂಗಡಿಲಿ ಹೋಗಿ ಕೇಳಿ, "I need a burger" ಅಂತ ಕೇಳಿದ್ರೆ ಅವರೇನು, ನೀವು ಆರ್ ಹಾಕಿಲ್ಲ, ಅದು ಬೇರೆ ಥರ ಕೇಳಿಸುತ್ತೆ ನನಗೆ. ನೋ, it's already ಗೊತ್ತಿರೋ ಪದಗಳಿಗೆ ಆರ್ನ ತೆಗೆದಾಗ ಅದು ನೀವು ಜಸ್ಟ್ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನೀವು ಸ್ಪೋಕನ್ ಇಂಗ್ಲೀಷ್ ಕಲಿತೀರ, ಅವಾಗ ನೀವು ಫೋಕಸ್ ಮಾಡ್ತಿರಲ್ಲ, ರೀಡಿಂಗ್, I mean ಸಾರಿ, ಇದಕ್ಕೆ ಲಿಸ್ನಿಂಗ್ ಪ್ರಾಕ್ಟೀಸ್ ಕೇಳಿಸ್ಕೋತಿರಲ್ಲ, ಅವಾಗ ಅದರಲ್ಲಿ ತುಂಬ ಬರುತ್ತೆ. So it's not necessary R silent ಮಾಡಲೇಬೇಕಂತಿಲ್ಲ, ನೀವು ಹೇಳ್ಬೋದು, ಹೇಳದೆ ಇರ್ಬೋದು. ಸೊ ಆರ್ ಈಗ ನೀವು ಇವಾಗಲಿಂದಾನೇ ಸೈಲೆಂಟ್ ಎಲ್ಲಿ ಮಾಡಬೇಕು ಅನ್ನೋದು ಅದು ಬೇರೆ, ನಾನು ಹೇಳ್ತೀನಿ ಎಲ್ಲಿ ಮಾಡಬೇಕು ಅಂತ. ಕೊನೆಯಲ್ಲಿ ಬಂದಾಗ ಮಾಡ್ಬೋದು, ಅಥವಾ ಒಂದು ಕಾನ್ಸನೆಂಟ್ಗಿಂತ ಮುಂಚೆ ಬಂದಾಗ ಮಾಡ್ಬೋದು. ಓಕೆ, ಕಾನ್ಸನೆಂಟ್ಗಿಂತ ಮುಂಚೆ ಬಂದಾಗ. ಸೊ ಈಗ ತಲೆ ಕೆಡಿಸ್ಕೋಬೇಡಿ, will see later. ಇಲ್ಲಿ ನೋಡಿ, ಮೋರ್ ಅಂತಿದೆಯಲ್ಲ, ಇಲ್ಲಿ ಮೋರ್ ಅಂತಿದೆಯಲ್ವಾ?
ಮಾಡಿ.
ಹಾಂ,
Brother.
Yeah,
Brother.
brother, yes, brother, brother. ಎರಡು ಥರ ಹೇಳ್ತೀನಿ ನೋಡಿ. Father, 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 brother, brother, sister, sister, ladder, ladder, matter, matter, daughter, daughter. ಅರ್ಥ ಆಗುತ್ತೆ ಅಲ್ಲ? ಹಾಗೆ ಇಲ್ಲಿ ನೋಡಿ, ಇಲ್ಲಿ ಮೋರ್ ಅಂತಿದೆಯಲ್ವಾ, ಮೋರ್ ಅಂತಿದೆ. ಮೋರ್ನ ನೀವು ಮೋ ಅಂತ ಹೇಳಿದ್ರೆ ಆಯ್ತು, ಆರ್ ಪ್ರೊನೌನ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ 10 is more than 6, 10 is more than 6. ನಿಮ್ಗೆ ಆರ್ ಹೇಳ್ದಂಗೆ ಅನ್ಸುತ್ತೆ, ಓಕೆ, ಯಾಕೆಂದ್ರೆ ಇಲ್ಲಿ ಆಲ್ರೆಡಿ ಇದೆ, ಬಟ್ ಅದು ಗೊತ್ತಿರೋರಿಗೆ ಅದು ಅರ್ಥ ಆಗುತ್ತೆ. ಎನಿವೆ, ಇಲ್ಲಿ ನೋಡಿ, ಈಗ ನಿಮ್ಮ ಹೆಸರೇನು, ನಿಮ್ಮ ಹೆಸರೇನು ಅಂತ ಕೇಳ್ತೀನಿ ನಾನು. What's your name? What's your name? ನಾನು "What is your name" ಅಂತ ಕೇಳ್ತೀನ? ಇಲ್ಲ, "What's your name?" ಅದು ಅರ್ಥ ಆಗುತ್ತೆ ನಿಮಗೆ. Yeah, what is your name ಅನ್ನೋದನ್ನ "What is your name?" or you can just say, "What's your name? What's your name?"
Name.
Okay, ಹಾಂ, ನಾವು ಸೊ ಅದೇ ಆರು ನೋಡಿ, ಇಲ್ಲಿ ಹೇಳಲೇಬೇಕು ಆರು.
What is name?
ಇಲ್ಲಿ ಆರು ಇದೆ ಅಂತ ಆರು ಸೈಲೆಂಟ್ ಮಾಡೋದಲ್ಲ. ಆರು ಎಲ್ಲಿ ಸೈಲೆಂಟ್ ಮಾಡಬೇಕು ಅಂತ ಹೇಳಿದ್ರೆ ಲಾಸ್ಟಲ್ಲಿ ಬಂದಾಗ you can, ನೀವು ಮಾಡ್ಬೋದು. ಆಮೇಲೆ ವೊವೆಲ್, ಸಾರಿ, ಕಾನ್ಸನೆಂಟ್ಗಿಂತ ಮುಂಚೆ ಬಂದಾಗ. ಕಾನ್ಸನೆಂಟ್ ಅಂದ್ರೆ ಈಗ ಸಿ, ನಾವು ಕಾರ್ಡ್ ಅಂತ ಹೇಳಬೇಕು. Card, ration card, ATM card, debit card. Okay, so ಇಲ್ಲಿ ಆರ್ ಆದ್ಮೇಲೆ ಕಾನ್ಸನೆಂಟ್ ಇದೆ. ಕಾನ್ಸನೆಂಟ್ ಅಂದ್ರೇನು? ವ್ಯಂಜನ. ಆರ್ ಆದ್ಮೇಲೆ ಕಾನ್ಸನೆಂಟ್ ಇದೆ, ನೀವು ಇಲ್ಲಿ ಸೈಲೆಂಟ್ ಮಾಡ್ಬೋದು. ಓಕೆ, ಸೊ ಆರ್ ಹೇಳದೇ ಇದ್ದಾಗ ನೀವು ಇದನ್ನ ಕಾರ್ಡ್,
ಹಾ.
ಕಾರ್ಡ್. ಓಕೆ, ಹಾಗೆ ಸ್ಮಾರ್ಟ್,
ಹಾ.
ಸ್ಮಾರ್ಟ್ಗೆ ನೀವು ಸ್ಮಾರ್ಟ್ ಅಂತ ಹೇಳಿದ್ರೆ ಸಾಕು.
ಹಾ ಸರ್, ಪದದ ಕೊನೆಯಲ್ಲಿ ಆರ್ ಬಂದ್ರೆ ಮತ್ತೆ ಕಾನ್ಸೋನೆಂಟ್ಸ್ ಹಿಂದಿನ ಅಕ್ಷರ ಆರ್ ಬಂದ್ರೆ ನಾವು ಅದನ್ನ ಸೈಲೆಂಟ್ ಮಾಡ್ಬೋದು ಅಂತ.
ಬಹುದು, ಎಸ್, ಬೇಕು ಅಂತಿಲ್ಲ, ಬಹುದು ಅಷ್ಟೇ.
ಹಾ ಸರ್.
ಅಷ್ಟು ಅಲ್ಲೇ ಆಗೋದದು. ಇಲ್ಲಾಂದ್ರೆ ನೀವು ಈಗ ಉದಾಹರಣೆಗೆ ಇಲ್ಲಿ ಮಾಡ್ತೀನಿ ಅಂತ ಇಟ್ಕೊಳ್ಳಿ.
ಕೊನೆಯಲ್ಲಿ ಅಂತ ಹೇಳಿದ್ರೆ ಈ ಸೈಲೆಂಟ್ ಆಗಿರುತ್ತೆ. ಕೊನೆಯಲ್ಲಿ ಅಂದ್ರೆ ಇಲ್ಲೂ ನೀವು ಸೈಲೆಂಟ್ ಮಾಡ್ಬೋದು. ಇ is already silent ಆಗಿರುತ್ತೆ ಅಲ್ಲಿ. ಸೊ ಕೊನೆಯಲ್ಲಿ ಅಥವಾ ಈ ಜೊತೆಗೆ ಬಂದ್ರೆ, ಸೊ ಇಲ್ಲಿ ಆರ್ ಹೇಳಲೇಬೇಕು ನೀವು. Pre ಪ್ಯಾರ್, so prepare. Okay, ಹಾಂ, ಸೊ ಇಲ್ಲಿ ನೀವು ಆರ್ ಸೈಲೆಂಟ್ ಮಾಡ್ಬೋದು, ಪ್ರಿಪೇರ್ ಅಂತ ಹೇಳ್ಬೋದು. ಇಲ್ಲಿ ಹಾಕ್ಲೇಬೇಕು, ಯಾಕೆಂದ್ರೆ ಇಲ್ಲಿ ವೊವೆಲ್ ಇದೆ, ಅದಾದ್ಮೇಲೆ ವೊವೆಲ್ ಇದೆ, ಅದಾದ್ಮೇಲೆ ವೊವೆಲ್ ಇದ್ರೆ ನೀವು ಅದನ್ನ ಹೇಳಲೇಬೇಕು. ಇಲ್ಲಾಂದ್ರೆ ನೀವು ಪ್ರಿಪೇರ್ ಅಂತ ಹೇಳಕ್ಕಾಗಲ್ಲ, ಪ್ರಿಪೇರ್ ಅಂತಾನೆ ಹೇಳಬೇಕು. ಓಕೆ, ಸೊ ಎಲ್ಲಿ ಕಾನ್ಸನೆಂಟ್ಗಿಂತ ಮುಂಚೆ, ಫಾರ್ ಎಕ್ಸಾಂಪಲ್ ಇಲ್ಲಿ R T, R D, R L, R S, R C, R D, R ಜೊತೆಗೆ ಯಾವುದೇ ಬರಲಿ, ವೊವೆಲ್ ಇರಬಾರ್ದು. ಕಾನ್ಸನೆಂಟ್ ಆರ್ ಜೊತೆಗೆ ವೊವೆಲ್ ಇದ್ರೆ, ಆರ್ಗಿಂತ ಮುಂಚೆ ಆರ್ ಆದ್ಮೇಲೆ ವೊವೆಲ್ ಇದ್ರೆ
Sir, CARD ಇದೆಯಲ್ಲ ಸರ್, ಅದನ್ನ ನಾವಿವಾಗ ಕಾರ್ಡ್ ಆರ್ನ ಉಚ್ಚಾರಣೆ ಮಾಡಲಿಲ್ಲ ಅಂದ್ರೆ ಅದು ಕಾರ್ಡ್ ಕಾರ್ಡ್ ಆಗುತ್ತೆ.
ಕಾರ್ಡ್ ಆಗುತ್ತಲ್ಲ. ಈಗ ನಾನು ಹೇಳಿದ್ನಲ್ಲ, see, I have an ATM card, I have a debit card. ನಾನು ಆರ್ ಹೇಳ್ತಾ ಇಲ್ಲ, ಬಟ್ ಅದು ನಿಮಗೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ATM debit, ಅದಕ್ಕೆ ಅದು ATM debit collocation ಅದು ಸೇರ್ಕೊಂಡಿರೋದ್ರಿಂದ ನೀವು ಕಾರ್ಡನ್ನೇ ಹೇಳ್ತಾ ಇದ್ದೀರಾ ನಾನು ಅಂತ ನೀವು ಗೊತ್ತಾಗುತ್ತೆ ನಿಮಗೆ. Okay, so I have a car, do you have a car ಅಂತ ಕೇಳ್ತೀನಿ ನಾನು. Do you have a car? ಈಗ ನಿಮ್ಮ ಹತ್ರ do you have a car, ನಿಮ್ಮ ಹತ್ರ ಕಾರ್ ಇದೆಯಾ ಅಂತ ಕೇಳಿದಾಗ ನಾನು ಕೇಳ್ತೀನಿ, do you have a car? ಅವಾಗ ನಿಮ್ಗೆ ಗೊತ್ತಾಗುತ್ತೆ, ಓ ಕಾರು ಇದೆಯಾ ಅಂತಾನೆ ಕೇಳ್ತಿದ್ದಾರೆ. ಓಕೆ, ಯಾ, ಸೊ ಕಡ್ಡಾಯ ಏನಿಲ್ಲ.
ಲಾಸ್ಟ್ ER ಬಂದ್ರೆ ಅರ್ ಅಂತಾನೆ ಹೇಳ್ಬೇಕು ನಾವು.
ಯಾವುದು?
ER ಬಂದಾಗ.
ಹಾಂ, ER ಬಂದಾಗ ಅರ್ ಅಂತಾನೆ ಹೇಳಬೇಕು. ಅದು ಫೋನೋಗ್ರಾಮ್ ಇದೆ, ನಿಮಗೆ ಬರುತ್ತದು ಆಮೇಲೆ, ನಾನು ತೋರಿಸಿದ್ದೀನಲ್ಲ ಅವತ್ತೆ. ER ಬಂದಾಗ ಅರ್ ಅಂತಾನೆ ಹೇಳಬೇಕು.
ಅದೇ ಅದೇ ಈ ಎಲ್ಲ ಕೇಸಲ್ಲೂ ಅದು ಅರ್ರೇ ಇರುತ್ತೆ, ಅದು ಅಲ್ಲೂ ಚೇಂಜಸ್ ಯಾವಾಗ.
ಎಸ್, ER ಬಂದಾಗ ಅರ್ ಅಂತಾನೆ ಹೇಳಬೇಕು. ಟೈಮ್ ಆಗೇ ಹೋಯ್ತಾ? ಓಕೆ, ಸರಿ, ಇದನ್ನು ನಾನು ಕಳಿಸ್ಕೊಡ್ತೀನಿ. ಇದು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. ಇದು ಆಲ್ಮೋಸ್ಟ್ ಎಲ್ಲ ವರ್ಡ್ಸು ನಿಮಗೆ ಇದರಲ್ಲಿ ಗೊತ್ತಿರೋ ವರ್ಡ್ಸ್ ಇರುತ್ತೆ. ಸೊ ಇದನ್ನು ಆದಷ್ಟು ಫಾಸ್ಟಾಗಿ ಹೇಳಲಿಕ್ಕೆ ಟ್ರೈ ಮಾಡಬೇಕು. ಸ್ಪೀಡು ಕೌಂಟ್ ಆಗುತ್ತೆ. ಸ್ಪೀಡ್ಗಿಂತ ಮುಂಚೆ ನೀವು ಸ್ಪಷ್ಟವಾಗಿ ಓದೋಕೆ ಗೊತ್ತಿರಬೇಕು. ಓಕೆ, ಸ್ಪಷ್ಟತೆ ಬಂದ ಮೇಲೆ ಸ್ಪೀಡನ್ನು ಜಾಸ್ತಿ ಮಾಡಿ. ನೀವು ಎಷ್ಟು ಸ್ಪಷ್ಟವಾಗಿ ಓದೋಕೆ ಟ್ರೈ ಮಾಡ್ತೀರಾ, ಆಮೇಲೆ ಸ್ಪೀಡ್ ಇನ್ಕ್ರೀಸ್ ಮಾಡಿದ್ರೆ ಮುಂದೆ ಹೋದಾಗ ಆ ಪಾಠಗಳನ್ನು ನೀವು ಈಸಿಯಾಗಿ ಓದ್ಬೋದು. ಅದರಲ್ಲಿ ನಿಮಗೆ ಗೊತ್ತಿಲ್ಲದೆ ಇರೋ ಪದಗಳು ಕೆಲವು ಬಂದಾಗ ಆ ಪದಗಳನ್ನು ಮಾತ್ರ ನಾವು ಸ್ವಲ್ಪ ನಿಧಾನಕ್ಕೆ ಓದ್ಬೋದು. ಬೇರೆದು SIGHT WORDS ಅದು ಇದು ನಿಮಗೆ CVC words ಇದ್ದಾಗ ಅದನ್ನು ಫಾಸ್ಟಾಗಿ ಓದ್ಕೊಂಡು ಹೋಗ್ಬೋದು. ಹೊಸ ಪದಗಳು ಪಾಠಗಳಲ್ಲಿ ಬಂದಾಗ ಅದನ್ನು ನಾವು ಬಿಡಿಸಿ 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 ಓದಬೇಕಾದ್ರೆ ಅಲ್ಲಿ ಸ್ವಲ್ಪ ನಿಧಾನ ಮಾಡ್ಬೋದು. SIGHT WORDS ನಿಮಗೆ CVC words ಆ ಪಾಠದಲ್ಲಿದ್ದರೆ ಅದನ್ನು ಫಾಸ್ಟಾಗಿ ಓದೋಕ್ಕೆ ಅಭ್ಯಾಸ ಆಗಬೇಕು. Okay, alright, will see in the next class. Good night everyone.
Good night sir, thank you sir.